ದುಂಬತ್ತವಾದ ಏನ ನಾಲಾಯಿರ ಸತ್ಯವಾಯಿನ ಚಿತ್ತನ ಅಪ್ಪೆರುದ್ರಾಂಡಿನ ಪಾದಗಡ್ಡ ಬೋರೊಂದು ಅವೇ ಪ್ರಕಾರ ಈ ಮಣ್ಣಿಡ ಮೆರೆಯೊಂದು ಮತ್ತಿಂಚಿತ್ತನ ಸಕಲ ಮಾಯಗಾರರೆಲ್ಲ ಅರಗಳಿಗದ ಮದಿಪುಟೆ ನೆನವರಿಕೆನ ಮಲ್ಪಾ ಒಂದು ಒವೇ ಒಂಜಿ ವಿಚಾರ ನಿತ್ತೆಂಡ ದುಂಬತ್ತವಾದ ಗುರು ಬುಕ್ಕ ಹಿರಿಯಾಕ್ಲು ಪನ್ಪುಣಂಚಿತ್ತನ ವಿಚಾರ. ಹಿರಿಯಾಕ್ಲಿಜ್ಜಂತೆ ನಮನೆ ಇಜ್ಜ ಅಂಚಾದ ಗುರು ಹಿರಿಯಾಕ್ಲಿನೇ ದುಂಬು ದೀವೊಂದು ಇಳಿತ ಈ ಒಂಜಿ ಲೇಸದ ಮಿತ್ತ ಚಾವಡಿಡೆ ಏರಿ ಗದ್ದಿಗೆಡೆ ಆಸೀನರಾಯನಂಚಿತ್ತನ ಮಾಂತ ಬಿನ್ನೆರೆಗ್ಲ ತರೆಣ ತಗ್ಗ ಒಂದು ಸೇರ್ದಿನಂಚಿತ್ತನ ಮಾಂತೆರೆಲ್ಲ ಅರೆಗಳಿಗೆದ ಮದಿಪುಟು ಈ ಮಣ್ಣಡೆ ನಿಕಲ್ನ ಗಿರಿಮೆಗೆ ಯಾನ್ ತರಣು ತಗ್ಗ ಒಂದು ಇನಿತ ಈ ಒಂಜಿ ಲೇಸುಗೆ ಉದ್ಘಾಟನೆಗೆ ಪಂಡದೆ ಕಿನ್ಯ ಪ್ರಾಯದ ಒರಿ ಜೌವನನ ಲೆಪ್ಪಾಯಿನ ಮೂಡಾಯಿ ಗಟ್ಟ ಬರಿ, ಪಟ್ಟಾಯಿ ಕಡಲ ಬರಿ, ತೆನ್ಕಾಯಿ ನೀಲೇಶ್ವರ ಗಡಿ, ಬಡಕಾಯಿ ಕನ್ನಡ ಸೀಮೆ ಮುಟ್ಟಲ ಪಸರಣಂಚಿತ್ತನ ಪಂಚವರ್ಣದ ಪುಂಚದ ಮನ್ನೆ ನಾಗಾನಡೆ ಬಳಿಪಬಾಯಿ ಪತ್ತಿನಂಚಿತ್ತನ ಪವಿತ್ರವಾಯಿನಂಚಿತ್ತನ ನಂಬಿಕೆಗೆ ಪುಗರ್ತೆ ಪಡೆಯಿನಂಚಿತ್ತನ ಒಂಜಿ ಮಣ್ಣ ನಿತ್ತೆಂಡ ಅವು ಪವಿತ್ರವಾಯಿನಂಚಿತ್ತನ ತುಳುನಾಡದ ಮಣ್ಣು ಬಂದುಡೆ. ನಮ ಪಾತಿರ ಬೆಪ್ಪುನಗ ಒಂಜಾತ ವಿಷಯನ ಪನ್ಪ ಒಂದು ಪರಶುರಾಮನ ಸೃಷ್ಟಿ ಪನ್ಪನಂಚಿತ್ತನ ವಿಚಾರ. ನಮ ಒಂಜಾತ ಆಲೋಚನೆ ಮಲ್ಪನಗ ದಶಾವತಾರಡೆ ಏಪ ವಾಮನನ ಅವತಾರವಾದ ಬಲಿಚಕ್ರವರ್ತಿ ಪನ್ಪನಂಚಿತ್ತನ ವ್ಯಕ್ತಿ ತುಳುನಾಡಿನ ಆಳ್ವಿಕೆ ಮಲ್ತೊಂದಿತ್ತನಂಚಿತ್ತನ ಸಮಯಡೆ ಈ ಮಣ್ಣಡೆ ಈ ದೈವಾರಾಧನೆ ದೇವತಾ ಆರಾಧನೆ ಮಾತ ಭಾರೀ ಪೊರ್ಲು ನಡತನ ಪನ್ಪನಂಚಿತ್ತನ ವಿಚಾರ ನಮ್ಮ ನಮ್ಮ ಬಲಿಪಾಡ್ತನದ ಮುಖಾಂತರ ತಿಕ್ಕೊಂಡು ಐಡ್ದು ಬೊಕ್ಕ ಪರಶುರಾಮನ ಅವತಾರ ಹಾಕೊಂಡು ಅಂಚಾದ ನಮ್ಮ ಹಿನ್ನೆಲೆ ತುಳುವಾಳ ಬಲಿಯೇಂದ್ರನ ಕಾಲಘಟ್ಟಡೆ ಈ tulunadu ಇತ್ತಂಡು ಪನ್ಪಣಂಚಿತ್ತನೆಗೆ ನಮ್ಮ ಸಂಧಿಪಾಡ್ತಾನೆ ಆಧಾರವಾದುಂಡು ಬಂದಳೆ. ಇಂಚಿತ್ತನ ತುಳುನಾಡಿನ ಸಂಸ್ಕೃತಿ ಓಳು ಕವಲು ಒಡೆದು ಬತ್ತನದಿತ್ತೆಂಡ ಮೂಜಿ ಕಾಲ ಮೂಜಿ ತಿಂಗಳದ ಆವರ್ತನ ಬೇಸಾಯ ಪದ್ಧತಿ ದೊಟ್ಟುಗು ಮುಲ್ಪದ ಸಂಸ್ಕೃತಿ ಆಚಾರ ವಿಚಾರಗಳು ಮಾಂತ ಪುಳೆಯೊಂದು ಪೋಯಿನ. ನಮ್ಮ ಎಕಡ ಆರು ನಿರೂಪಣೆ ಮಲ್ಪನಾಗ ಪಂಡೊಂದು ಬತ್ತೀರ ಒಂಜಿ ವಿಚಾರ. ನಮ್ಮವು ಮೂಢನಂಬಿಕೆ ಎತ್ತು ಐಟೊಂಜಿ ಮೂಲ ನಂಬಿಕೆ ಪಂಪಣಂಚಿತ್ತನ ವಿಚಾರ ಖಂಡಿತವಾತಲ ಉಂಡು. ಅವು ವೈಜ್ಞಾನಿಕವಾದ ಅವು ಪ್ರೂವ್ ಆಯಿನಂಚಿತ್ತನ ವಿಚಾರ. ನಮ ಇಲ್ಲಡೆಗೆ ಬಾಕಿಲಿಗೆ ಬತ್ತನಂಚಿತ್ತನ ಪೊರ್ತುಡು ಒಂಜಿ ಗಿಂಡದ ನೀರಿನ ಕೊರತು ಪೊರ್ಲುಡು ನಮ ಎದುಕೊನುವ ಬಿನ್ನೆರೇನು.
ಈ ಬಿನ್ನೆರೆನೆ ಎದುಕೊಂಡಂಚಿತ್ತನ ಪೊರ್ತುಡು ಒಂಜಿ ಚೆಂಬುದ ನೀರುದ ಅರ್ಥದಾದ ಆ ನೀರಿನ ಒಂಜಿ ಕಾಲಘಟ್ಟಡೆ ಇನಿತ್ತಲ ಕೊನೆ ಪೋಯರ ವೆಹಿಕಲ್ದ ವ್ಯವಸ್ಥೆ ಇಜ್ಜಾಂಡೆ ನಡತದ ಒಂಜಿ ಊರುಡ್ತು ಒಂಜಿ ಊರುಗು ಪೋವಡದಿತ್ತೆಂಡೆ ಆ ಸಮಯಡೆ ಬಚ್ಚಲ ನೀಸಾರ ಬೋಡಾತೆ ಕೈಕಾರು ಮೋನೆ ಚೆಕ್ಕಿದೆ ಐಟಲ ಒಂಜಿ ವಿಚಾರ ಉಂಡು. ಪಿರವುದ ಇಂಗಾರು ಚಂಡಿ ಐಜಿ ನಿತ್ತೆಂಡ ಇಲ್ಲರ್ತುಳೈಗೆ ಶನಿ ಬರ್ಪುಡುಗೆ ಪಂಡದು. ಅವು ಶನಿಯತ್ ನಮ್ಮ ದೇಹದ ನರನಾಡಿಯೋ ಮಾತ್ರ ನಮ್ಮ ಪಿರವುಡು ಇಪ್ಪುಣಂಚಿತ್ತನವು ಹಿಂಬ ಪಿರವುಡ್ದು ನರಕರೂಪ ಅಂತ ಕಾರು ಮುಟ್ಟಲ ಉಂಡು ಪನ್ಪುಣಂಚಿತ್ತನವು ವೈಜ್ಞಾನಿಕವಾದ ಇಪ್ಪುಣಂಚಿತ್ತನ ವಿಚಾರ. ಐಕಬೋಡಾತ ನಮ್ಮ ಕೈಕಾರನ ಸರಿಗಟ್ಟವಾದ ಜಕ್ಕದ ಬತ್ತೆಂಡ ಮನೋವುಲ್ಲಾಸ ನಮ್ಮ ತಿಗಲೆಡು ಮುಟ್ಟುಂಡು. ಐತ ಮುಖೇನ ವಾತ್ ಇಲ್ಲಿಗೆ ಬತ್ತನಂಚಿತ್ತನ ಬಿನ್ನೆರೆ ಎಡ್ಡೆಡು ಪಾತಿರು ಪೇರು ಒಂದು ಇಪ್ಪುಣಂಚಿತ್ತನ ಮೂಲ ನಂಬಿಕೆ ಬಂದುಲೆ. ಇಂಚಿತ್ತನ ಇನಿ ಪಗ್ಗು ಬೇಸ ಕಾರ್ತೆ ಲಾಟಿ ಸೋಣ ನಿರ್ನಾಲ್ ಜಾರ್ದೆ ಪೆರತೆ ಪುಣ್ಣಿ ಮಾಯಿ ಸುಕ್ಕಿ ಪನ್ಪುಣಂಚಿತ್ತನ ಈ 16 ತಿಂಗಳದ ಉಲೈಡೆ ಪತ್ತನಾಜೆ ಪನ್ಪುಣಂಚಿತ್ತನ ಗಡುಳು ಪಾಡ್ದೆ ಐಡ್ದ ಬುಕ್ಕದ ಬೇಸಾಯ ಪದ್ಧತಿ ನಿತ್ತಂಡ ಕೈ ಬಿತ್ತದೀತ ಬೇಸಾಯಕ ಜಪುಣಂಚಿತ್ತನೆಗೆ ಒಂಜಿ ಗಡು ನಿತ್ತನೆತ್ತ ನಾವು ಪತ್ತನಾಜೆ. ಪತ್ತನಾಜೆಡೆ ಕಾರ್ತೆಲ್ದ ಜಿಡಿ ಜಿಡಿ ಬರ್ಸಗೆ ನೇಜಿನ ಮಾತ ನಡುದಾಯಡದ ಬೊಕ್ಕ ನಡಪಸಲು ಬರಡು ನಿತ್ತಂಡ ಮೂಜಿ ತಿಂಗಳದ ಕಾಪೊಡು. ಆ ಸಂದರ್ಭದ ಬರ್ಪಣಂಚಿತ್ತನವೇ ನಾಗಾರಾಧನೆ. ನಾಗಾರಾಧನೆ ಎಂಚ ಉಡೆದು ಬತ್ತನದಿತ್ತಂಡ ನಮ್ಮ ಕಂಡದ ಬರಿಟ್ಟು ಬಂದುಡೆ. ಒಂಜಿ ಕಾಲಘಟ್ಟದ ನಮ್ಮ ಇಡೀ ಬೇಸಾಯ ವ್ಯವಸಾಯದ ಪದ್ಧತಿಗೆ ಬರ್ಪಣಂಚಿತ್ತನ ಸಂದರ್ಭಟ್ ಗುಡ್ಡೆನ ಮಾತ ಸಮತಟ್ಟ ಮಾತದ ಬೇಸಾಯ ಮಲ್ಪಣಂಚಿತ್ತನ ಸಂದರ್ಭಡ್ ಒಂಜಿ ಮೂಲೆಟೆ ನಾಗಮನಕ್ಕೆ ನಾಗನ ಸಂಚಾರ ಬಿತ್ತನಂಚಿತ್ತನ ಈ ಪಶ್ಚಿಮ ಘಟ್ಟದ ಭಾಗ ಅಸಂಖ್ಯಾತ ನಾಗ ಸಂಕುಲಲು ಉಲ್ಲಾ ಪರ್ಪಣಂಚಿತ್ತನೇ ಇನಿ ಯುನೆಸ್ಕೋದಂಚಿನ ಯೂನಿವರ್ಸಿಟಿ ಅಸಂಖ್ಯಾತ ನಾಗ ಸಂಕುಲ ಇಪ್ಪಣಂಚಿತ್ತನ ಜಾಗೆ ನಿತ್ತೆಂಡ tulunadu ದ ಪಶ್ಚಿಮ ಘಟ್ಟ ಬಂದುವೆ. ಇಂಚಿನ ಘಟ್ಟನೆ ಅಲ್ಪಲ್ಪ ನಾಗನ ಸಂಚಾರ ಇಪ್ಪಣಂಚಿತ್ತನ ಪೊರ್ತುಡು ಒಂಜಿ ಮೂಲೆಟೆ ಬನತ್ತ ನಿರ್ಮಾಣ ಮಲ್ಪಾದೆ ಐನೊಂಜಿ ಸತ್ಯ ನಾಗದೇವಿಯರ ಪಂಡತೆ ನಮ್ಮೊಂದು ಬತ್ತೀರಿ. ಅವು ಒಂಜಿ ಕಂಡದ ಮೂಲೆಟೆ ಹಿರಿಯಾಕ್ಲ ಕಾಲಡೆ ಕಂಡದ ಒಂಜಿ ಮೂಲೆಟೆ ನಾಗನ ಸಾನ್ನಿಧ್ಯ, ಈ ಮೈದ ಗುಡ್ಡೆಡೆ ಗುಡ್ಡದ ದೈವಲ್ನ ಸಾನ್ನಿಧ್ಯಲು ಕಲ್ಲು ಪಾಡ್ದು ನಮ್ಮೊಂದಿತ್ತನ ಚಿತ್ತನ ಕಾಲಘಟ್ಟ. ಬನತ್ತುಲಾಯಿಟೆ ನಾಗೆ ಬಾರಿ ಪೊರ್ಲುಡು ಜಡೆ ಅರಲ್ತದು ಮುಂತನ ಚಿತ್ತನ ಕಾಲಘಟ್ಟ. ಪ್ರಕೃತಿತ ಉಲಯಿಡೆ ಆ ನಾಗೆ ವಿಲೀನವಾಯಿನ ಚಿತ್ತನ ಸಂದರ್ಭ.
ಅಂಚನೆ ಪ್ರತಿ ಒಂಜಿ ಸಂಸ್ಕೃತಿ ಪನ್ಪುನಂಚಿತ್ತನವು ಕವಲು ಒಡೆದು ಬತ್ತನ ನಿತ್ತೆಂಡ ಅವು ಕಂಡತ ಬೇಸಾಯ ದೊಟ್ಟುಗೆ ಬತ್ತನಂಚಿತ್ತನ ನಮ್ಮ ಮಾತ ಸಂಸ್ಕೃತಿ ಇಲ್ಲ. ಮುಲ್ಪದ ಓಬೇಲೆ ಪದಕುಳಿಪ್ಪು, ತುಳುನಾಡದ ಅನೇಕ ಪಾತ್ರಗಳಿಪ್ಪು, ಅಂಚನೆ ದೈವಾರಾಧನೆ ಇಪ್ಪು, ಮಾತಲ ಪ್ರಾಕೃತಿಕವಾದ ಕೃಷಿ ಸಂಬಂಧಿಕವಾದ ಪ್ರಕೃತಿ ದೊಟ್ಟುಗಿಪ್ಪುನಂಚಿತ್ತನ ಆರಾಧನೆಯನ್ನು ಮಾತ ಕವಲ ಒಡೆಯಿನ ಓಲೊಂದಿತ್ತಂಡ ಅವು ಕಂಡದ ಬರಿಟ್ಟಿ. ಅಂಡ ಕಾಲಾಂತರಡೆ ಕಂಡದ ಬೇಸಾಯ ಪನ್ಪಣಂಚಿತ್ತನವು ವಾಣಿಜ್ಯೀಕರಣ ಆ ಒಂದು ಪೋಯಿಲೆ ಕೊನೆ ಕಂಡದ ಬೇಸಾಯದಂಚಿ ಒಲವು ಕೊರ್ಪಣವು ಕಮ್ಮಿ ಕಮ್ಮಿ ಆ ಒಂದು ಬತ್ತಂಡೆ ಇನಿ ನಮ್ಮ ಆಧುನಿಕ ಜಗತ್ತಿನಂಚಿಗೆ ತರೆಗೊರದು ಪೋಪನಂಚಿತ್ತನ ಪೊರ್ತು. ಇನಿ ಗುಡ್ಡೆಡಿತ್ತನಂಚಿತ್ತನ ಬನತುಲ ಹಿಡಿತನಂಚಿತ್ತನ ನಾಗಗ ನಮ್ಮ ದಿಗ್ಬಂಧನ ಪಾಡದೆ ಕಟ್ಟೆಡ ಕೊಲ್ಲಾದ ಬಂದುಲೆ ನಮ್ಮ ಒಂಜಿ ಚೂರು ಆಲೋಚನೆ ಮಲ್ಪಡು. ಇನಿ ಈತ ಮಾತ ಗಾಳಿ ಬರ್ಪುಣ ಚಿತ್ರನ ಜಾಗಟ ಯಾನು ಉಂತದೆ ಈ ಮರಿಯಾಲಟು ಎಂಕು ಬೇಗಾರ ಅಂತುಂಡು. ಆಂಡ ಕಟ್ಟೆದ ಉಲಾಯಿಗೆ ಹೊರ ಪೊಗ್ಗುನಂಚಿತನ ಎಲ್ಲೆಲ್ಲೇ ಒಟ್ಟೆಳದಿ ಪಾಯಿಟ್ ನಾಗೆ ಪೊಗ್ಗೆರ ಸಾಧ್ಯತೆ ಉಂಡ. ದಿನ ನಮ್ಮ ಆಲೋಚನೆ ಮಲ್ಪಡು. ಪ್ರಕೃತಿ ಬೋಡು ಪ್ರಕೃತಿ ಉಲಾಯಿತನ ಚಿತ್ತನ ನಾಗೆ ನಾಗೆ ಇನಿ ಸುಬ್ರಹ್ಮಣ್ಯಡೆ ಮಡೆಸ್ಥಾನ ಪರ್ಪಣ ಚಿತ್ತನ ವಿಚಾರ ಉಂಟು. ಮಡೆಸ್ಥಾನ ಪಂಡ ದೈವ ಲಕ್ಕದಂತು ಒಂಜಿ ರಾಜ್ಯದ ದೈವ ಎನ ಮಡೆಸ್ಥಾನದ ಕರ್ತುಲೆ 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 ಪಂಡತೆ ಮೂಜಿ ಸರ್ತಿ ಲೆಪ್ಪುಣದಾದ ವಿಚಾರ ಇತ್ತಂಡ ಮಡೆಸ್ಥಾನ ಪರ್ಪಣ ಚಿತ್ತನವು ಪ್ಯೂರ್ಲಿ ಒಂಜಿ ತುಳು ವರ್ಡ್. ಮಡೆಸ್ಥಾನ ಪಂಡ ಎಂಕಲ್ಲ ಮಡೆಸ್ಥಾನ ಪಂಡ ಎಣ್ಣ ಇಲ್ಲಡದ ಜಾಲು. ಕುಕ್ಕೆ ಸುಬ್ರಾಯ ದೇವರನ ಸನ್ನಿಧಾನದ ಅರಣ ಮಡೆಸ್ಥಾನ ಅಂದಿತ್ತಂಡ ಅಕ್ಕಲ್ನ ಆ ದೇವರನ ಆ ನಾಗನ ಆ ಜಾಲು. ಅಲ್ಪ ಹಿರಿಯಾಕಲು ಉರುಳು ಸೇವೆನ ಮಲ್ತೊಂದಿತ್ತೇರಿ. ಚರ್ಮಾದಿ ರೋಗಗಳು ಸಂತಾನ ಪ್ರಾಪ್ತಿ ನರದೌರ್ಬಲ್ಯ ಅಂದಿತ್ತೆಂಡ ವೈಜ್ಞಾನಿಕವಾದ ನಾಗೆ ಸಂಚಾರ ಮಲ್ತನ ಚಿತ್ತನ ಜಾಗೆಟೆ ನಾಗೆ ಪಿರವು ಬಂದು ಐನ ಬೊಡ್ಚಂದ್ರೇನೆ ಬುಟ್ಟಂಚಿತ್ತನವು ವಿಷದ ಕಕ್ಕಿನಂಚಿತ್ತನ ಜಾಗೆ ಮಣ್ಣು ತೊಟ್ಟುಗು ರಿಯಾಕ್ಷನ್ ಆಪುಡು. ಎಂಚಿನ ಬಂಡ ವೈಜ್ಞಾನಿಕವಾದ ಐಟೆ ಮರ್ದದ ಅಂಶ ಫಲವತ್ತತೆ ಒಂದು ಮಾಂತ ಪುಟ್ಟುಡು ಐನ ಮುಖಾಂತರವಾದ ಇನಿ ಮೂಡಾಯ್ದ ಕುಕ್ಕೆಡೆ ನಮ್ಮ ಆ ಕಾಲಘಟ್ಟಡೆ ಉರುಳು ಸೇವೆ ಮಲ್ತೆಂಡ ನಮ್ಮ ಚೋಳಿ ಆ ಮಣ್ಣಿಗೆ ತಾಗಂಡ ಅಲ್ಪ ಅಲ್ಪ ಎಡ್ಡೆ ರೀತಿದ ಒಂಜಿ ಸ್ಪರ್ಶ ಆದ ನಮ್ಮ ಮೇಟಿತ್ತನ ಚಿತ್ತನ ಈ ಚರ್ಮಾದಿ ರೋಗಗಳು ಮಾಂತ ಕೋಪ. ಅಂಚಾದೆ ನಮ್ಮ ಸಂಸ್ಕೃತಿತ ಪಿರವುಡೆ ಮೂಲವಾಯಿನ ಚಿತ್ತನ ಎಡ್ಡೆ ವಿಚಾರಲು ಮೂಲ ನಂಬಿಕೆ ಬರ್ಪಣ ಚಿತ್ತನವು ಮೂಲ ನಂಬಿಕೆ ಐಕೊಂಜಿ ಅರ್ಥ ಖಂಡಿತವಾದ ಉಂಡು. ಅಂಚನೆ ಇಣಿತ್ತ ಈ ಒಂಜಿ ಕಂಡದ ಲೇಸು ಹೆಚ್ಚಿಗೆ ಪಾತೆರುಜಿ ದಾಯಂದ ಒಂದು ಪಾತೆರ್ನ ಕಲ ಅತ್ತು. ದಾಯನಿತ್ತಂಡ ಒಂದು ಬೆನ್ನಿದ ನೆಲ ಇನಿಕಾನಗ ಒಂಜಿ ಗೊಬ್ಬುದ ಕಲ. ಬೆನ್ನಿದ ನೆಲ ಅವಿನಿ ಗೊಬ್ಬುದ ಕಲವಾದ ಮಾರ್ಪಾಡಾತಂಡೆ. ಇನಿತ್ತ ಈ ಒಂಜಿ ಕೆಸರದ ಲೇಸ್, ಕೆಸರದ ಗೊಬ್ಬು ತೂಯರ ಇನಿಕೆ ಬತ್ತಿನಕ್ಲೆಗೆ ಬಾರಿ ಸೋಕು ತೋಜಿಂದು. ಅಂಡ ಐತ ಪಿರವಿಪ್ಪುಣಂಚಿತ್ತನ ಕಷ್ಟದಾದ ಪನ್ಪುಣಂಚಿತ್ತನವು ಮಾತನಕ್ಲೆಗೆ ಮಾತ್ರ ಗೊತ್ತು. ದಾಯಂಡ ಇನಿ ಬೇಸಾಯಿ ಜಂದಿನ ಕಂಡನೆ ವಾಪಸ್ ಕಂಡ ಮಲ್ಪೊಡುದಂಡ ಆತ ನಾಚಿಕೆದ ಮುಲ್ಲು ಆತ ಬಲ್ಲೆ ಮೀರುದಿಪ್ಪುಂಡು. ಐನ ಮಾಂತ ಕಡ್ತದೆ ನೀರು ಉಂತಾವಡದಿತ್ತಂಡ ಪುನಿ ಕಡ್ಪೊಡು. ಇನಿ ಜವಣೇರು ಮಾಂತೆರ್ಲ ಸೇರ್ದು ಹಿರಿಯಾಕ್ಲೆನ ಮಾರ್ಗದರ್ಶನದೊಟ್ಟುಗು ಇದು ಮಾಂತ ಮಲ್ತೆರದಿತ್ತಂಡ ಎಂಚ ಪುಣಿ ಕಡ್ಪೊಡು ಬರ್ಪುಣ ಚಿತ್ರವು ಇನಿ ಹೊಸ ಜನರೇಷನ್ಗೆ ಗೊತ್ತಿಜನ್ನ ವಿಚಾರ. ಐನ ಮಾಂತ ತೆರೆಯುವಂತು ಎಂಚನೋ ಒಂಜಿ ರೂಪಡು ಊರುದಗ್ಲೇನೆ ಕೂಡುಪಾಡು ಪಾವಡು, ಈ ಕಂಡತ ಪೊರ್ಲುನು ತೋಜಾವಡು, ಆ ಕೆಸರುದ ಕಮ್ಮೆನನ ಪಡೆಯೋಡು. ಕೆಸರಿಗೆ ಇನಿ ಪೇರು ಮೈತದೆ ನಮ್ಮ ಕಂಡಗ ಜಪ್ಪ ನೀಲು ಕಂಬುಳಡ ತುದಿಪ್ಪರು ಎಂಚದಿತ್ತೇಂಡ ಕಂಬುಳಗ ಎರು ಜಪ್ಪುಡ್ನಾಗ ಆ ನೀರನೆ ಚೂರು ಬಾಯಿಗೆ ಪರ್ಪಾಬಿದಿರಿ, ಎರುಕ್ಲೆಗಳ ಪರ್ಪಾಬಿದಿರಿ. ದಂಡ ಐಟ್ಲ ವೈಜ್ಞಾನಿಕತೆ ಉಂಡು. ಇನಿ ನಮ್ಮ ಹೆಚ್ಚಿನ ಮಣ್ಣದ ಮರ್ದನೆ ನಮ್ಮ ಒವ್ವೊಂಜಿ ಆಸ್ಪತ್ರೆಗೆ ಪೋತು, ಒವ್ವೊಂಜಿ ಆಯುರ್ವೇದಿಕ್ ಆಸ್ಪತ್ರೆಗೆ ಪೋಯಿ ನಕ್ಲು ಮಣ್ಣದ ಲೇಪ ಪಾಡುನ ದಿನ ಮಾತ ಮಲ್ಪ. ಆಂಡ ನಮ್ಮ ಹಿರಿಯಾಕ್ಲು ಮಣ್ಣಡೆ ಇತ್ತು ನಕ್ಲು ಅಕ್ಲು ಮಲ್ತೊಂದು ಇತ್ತೀರಿ. ಆಂಡ ದೆನ್ನ ಮುಖಾಂತರವಾತು ನನತ ಜವಾನಿಯರಿಗೆ ನನತ ಜೋಕುಲೆಗೆ ಒಂಜಾತ ವಿಚಾರ ತೆರೆದು ಬರ್ಕೊಂಡು ಈ ಕಂಡದ ಪೊರ್ಲು ಒಂಜಿ ರೀತಿದ ಸಂಘಟನೆದ ಮೂಲವಾತಲ ಉಂಡು. ಮಾತೆರ್ಲ ಇನಿ ಸೇರುಣಂಚಿತ್ತನ ಜಾಗೆ ಆತಂಡು ತುಳುವ ಸಂಸ್ಕೃತಿಲ ಐನೇ ಬರ್ಪುಣಂಚಿತ್ತನವು ಎಂಚಾದಿತ್ತಂಡ ನೂಲು ಪಾಡಿನ ತಂತ್ರಿತಾಯೆ ಗುಂಡಗೋರಿ ಅಸ್ರನ್ನೇ ಬಲ್ಯ ಮಲ್ಪಿನ ಬಲ್ಯಾಯೆ ಕರಮಲ್ಪಿನ ಕುಂಬಾರೆ ಪೂಜಾರಿ ಬರ್ಪಣಂಚಿತ್ತನ ಬೈದಿ ಗುತ್ತುಗೋರಿ ಬಂಟೆ ಊರುಗೋರಿ ಗೌಡೆ ಆ ಮೌಳಿ ಮೂಲ್ಯರು ಭಗವತಿ ಸಂಸಾರ ಅಂತ ಬಂಡತು. ನಮ್ಮ ಇನಿ ಸರ್ವರು ಸಮಾನರು ಸಮಾನರು ಬಂಡತೆ ರಾಜಕೀಯದ ಭಾಷಣ ಕೇಂದಿಪ್ಪ. ಆಂಡ tulunadu ಇನಿಯತ್ತೆ ಆನಿದ ಕಾಲ ಇನಿತ್ತ ಕಾಲ ಮುಟ್ಟಲ ಸರ್ವೆರ್ಲ ಸಮಾನರಂದೇ ದೈವ ಲಕ್ಕುದುಂತುದು ಪಂಡೊಂದು ಬರ್ತದೆ. ಒಂಜಿ ಕಲಟ್ ಒರಿ ಉಂತುದು ನೇಮ ಆಪುಜಿ, 10 ಜಾತಿದಗಳು ಸೇರಿದ ಆಪುಣ ಚಿತ್ರವೇ ನೇಮ. ಈ ಅವು ತುಳುನಾಡದ ಸಂಸ್ಕೃತಿ. ಮಾತೆಲ್ಲ ಒಟ್ಟು ಸೇರುಣ ಚಿತ್ತನ ಕಲ ಈ ಕಂಡದ ಕಲವಾದಿ ಮಲ್ತಂಡೆ ಮೂಲು ಜಾತಿ ಇಜ್ಜಿ ಪಂಗಡ ಇಜ್ಜಿ ಮಾತೆಲ್ಲ ಸೇರೊಂದರೆ ಇಂಚಿತ್ತನ ಎಡ್ಡೆ ಕಾರ್ಯ ನನದುಂಬುಗು ನಡತೊಂದು ಪೋಡು ನನಗಲ ಎಡ್ಡೆ ರೀತಿದ ಹೊಸ ಜವಣೆರನ ಸೃಷ್ಟಿಯಾವಡು.
ಹೊಸಬೇರೆಗೆ ಅವಕಾಶ ದಿಕ್ಕಡೆ ಪಣೊಂದು ತುಳು ಅಪ್ಪೆಗೆ ಡೆನ್ನ ಡೆನ್ನ ಡೆನ್ನನ ಪಣೊಂದು ಎನ್ನ ಪಾತೆರಗೆ ಮುಗಿತಲದ ಚುಕ್ಕಿನದಿ ಇವತ್ತೊಲ್ಲೆ ಸೋಲ್ಮೇಲು.